ನನ್ನ ಹೆಸರು ಆಶಾ ನುಗ್ಗಿ. ಹಿಳ್ಳೆನಾಭನ ಮುಕ್ತಕಮಾಲೆ, ರಚನೆ ನಾರಾಯಣ ಭಟ್ ಹಿಳ್ಳೆಮನೆ. ಸಮಯಕ್ಕೆ ತಕ್ಕಂತೆ ನುಡಿಯುವವರು ಬಳಿಹರು, ಸಮಯಕ್ಕೆ ತಕ್ಕಂತೆ ನುಡಿಯುವವರು ಬಳಿಹರು, ಸಮಚಿತ್ತದಿಂದವರ ಮನವರಿಕೆ ಮಾಡು, ಸಮಚಿತ್ತದಿಂದವರ ಮನವರಿಕೆ ಮಾಡು. ಸಮಯ ಸಾಧಕರವರು ತೊರೆದು ಬಿಡು ಕುಜನರನು, ಸಮಯ ಸಾಧಕರವರು ತೊರೆದು ಬಿಡು ಕುಜನರನು, ಸುಮನರನು ಮರೆಯದಿರು ಹಿಳ್ಳೆನಾಭ, ಸುಮನರನು ಮರೆಯದಿರು ಹಿಳ್ಳೆನಾಭ. ಮುಕ್ತಕಮಾಲೆ 2. ಕನಸ ಗೋಪುರ ಕಟ್ಟಿ ಬದುಕುವುದಕ್ಕಿಂತಲೂ, ಕನಸ ಗೋಪುರ ಕಟ್ಟಿ ಬದುಕುವುದಕ್ಕಿಂತಲೂ ಅನುಭವಿಸು ದೊರೆತಿರುವ ಜೀವನವ ಮೊದಲು, ಅನುಭವಿಸು ದೊರೆತಿರುವ ಜೀವನವ ಮೊದಲು. ಮನದಿ ಮನೆ ಮಾಡಿರುವ ಆಸೆ ಸೌಧವು ಕುಸಿಯೇ, ಮನದಿ ಮನೆ ಮಾಡಿರುವ ಆಸೆ ಸೌಧವು ಕುಸಿಯೇ, ನಿನಗೊದಗುವುದೇ ಬಳಿಕ ಹಿಳ್ಳೆನಾಭ, ನಿನಗೊದಗುವುದೇ ಬಳಿಕ ಹಿಳ್ಳೆನಾಭ. ಧನ್ಯವಾದಗಳು.